Hi friends, welcome to RDS Media Work. ಅಭಿನಯ ಸರಸ್ವತಿ ಬಿ ಸರೋಜಾ ದೇವಿಯವರು ಇಹಲೋಕ ತ್ಯಜಿಸಿದ್ದಾರೆ. ನೂರಾರು ಸಿನಿಮಾಗಳಲ್ಲಿ ತರಹೇವಾರಿ ಪಾತ್ರಗಳಲ್ಲಿ ಮಿಂಚಿ ಮೋಡಿ ಮಾಡಿ ಅವರು ತಮ್ಮ ಸಿನಿಮಾಗಳ ಮೂಲಕ ಸಿನಿ ರಸಿಕರ ಮನಸ್ಸಿನಲ್ಲಿ ಶಾಶ್ವತ ಸ್ಥಾನವನ್ನು ಗಳಿಸಿದ್ದಾರೆ. ದಶಕಗಳ ಹಿಂದೆಯೇ ವರ್ಷಕ್ಕೆ ಹತ್ತಾರು ಸಿನಿಮಾಗಳಲ್ಲಿ ನಟಿಸಿ ಗೆದ್ದಿದ್ರು ಬಿ ಸರೋಜಾದೇವಿಯವರು. ತಮ್ಮ ಸರಳ ಸಜ್ಜನಿಕೆ, ಡೌನ್ ಟು ಅರ್ತ್ ಸ್ವಭಾವ ಎಲ್ಲರನ್ನೂ ಕೂಡ ಬಹುಬೇಗ ಆಕರ್ಷಿಸ್ತಾ ಇತ್ತು. 200ಕ್ಕೂ ಹೆಚ್ಚು ಸಿನಿಮಾಗಳು, ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಗಳನ್ನು ಗಳಿಸಿದರೂ ಕೂಡ ಕೊಂಚವೂ ಹಮ್ಮು ಬಿಮ್ಮು ಇಲ್ಲದ ವ್ಯಕ್ತಿತ್ವ, ಕೊಂಚವೂ ಅಹಂ ತೋರದ ಗುಣ. ಸಿನಿಮಾ ರಂಗದಲ್ಲಿ ತಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸೋದಷ್ಟೇ ಧರ್ಮ. 60 ವರ್ಷಗಳ ಸಿನಿ ಪಯಣದಲ್ಲಿ ಕಪ್ಪು ಚುಕ್ಕಿಯೇ ಇಲ್ಲದ ವ್ಯಕ್ತಿತ್ವ. ಇವರನ್ನ ನೋಡಿ ಪ್ರತಿಯೊಬ್ಬರೂ ಕಲಿಯೋದು ಸಾಕಷ್ಟಿದೆ. ಅಂದಹಾಗೆ ಸರೋಜಾದೇವಿಯವರು ಚಿಕ್ಕಂದಿನಿಂದಲೇ ಹಾಡು ಹಾಡೋದು, ಡ್ಯಾನ್ಸ್ ಮಾಡೋದನ್ನ ಕಲ್ತಿದ್ರು. ಕಾರ್ಯಕ್ರಮವೊಂದರಲ್ಲಿ ಆಕೆಯ ಹಾಡುವುದನ್ನ ನೋಡಿದಂತಹ ಹೊನ್ನಪ್ಪ ಭಾಗವತರವರು ಇವರನ್ನ ಕರೆದು ಗಾಯಕಿ ಮಾಡಬೇಕು ಅಂತ ಅನ್ಕೊಂಡಿದ್ರಂತೆ. ಆದರೆ ಮಹಾಕವಿ ಕಾಳಿದಾಸದಲ್ಲಿ ಒಂದು ಪಾತ್ರ ಕೊಟ್ಟು ನಟಿಸಲು ಹೇಳಿದ್ರಂತೆ. ಹೀಗೆ ಅಚಾನಕ್ಕಾಗಿ ಅಷ್ಟೇ ಸುಲಭವಾಗಿ ಅವರು ಚಿತ್ರರಂಗಕ್ಕೆ ಬರುವಂತಾಯಿತು. ಬಳಿಕ ಸಾಲು ಸಾಲು ಸಿನಿಮಾಗಳಲ್ಲಿ ಸರೋಜಾದೇವಿಯವರು ನಟಿಸ್ತಾ ಹೋದರು. ಆದರೆ ಸರೋಜಾದೇವಿಯವರಿಗೆ ನಟನೆ ಇಷ್ಟನೇ ಇರಲಿಲ್ವಂತೆ. ಅವರ ತಂದೆ ತಾಯಿಗೆ ಸಿನಿಮಾಗಳಂದರೆ ಒಲವು. ಹಾಗಾಗಿ ಒಂದೊಂದೇ ಸಿನಿಮಾ, ಇದೊಂದು ಸಿನಿಮಾದಲ್ಲಿ ನಟಿಸು, ಆಮೇಲೆ ನೋಡೋಣ ಎಂದಿದ್ರಂತೆ. ಆದರೆ ಮೊದಲ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದರು ಸರೋಜಾದೇವಿಯವರು. ಅಷ್ಟೇ ಅಲ್ಲ, ಅವರ ನಟನೆಗೆ ಭಾರಿ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು. ಹಾಗಾಗಿ ಒಂದೊಂದೇ ಸಿನಿಮಾಗಳನ್ನು ನಟಿಸುತ್ತಾ ಹೋದರು. ನೋಡ್ತಿದ್ದಂತೆ ಅವರು ತೆಲುಗುನಲ್ಲಿ NTR Nageswara Rao, ಇತ್ತ ತಮಿಳಿನಲ್ಲಿ MGR, Shivaji Ganesan ಹೀಗೆ ಸ್ಟಾರ್ ನಟರ ಜೊತೆಗೆಲ್ಲ ನಟಿಸ್ತಾ ಬಂದರು. ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಜೊತೆಗೆ ತೆರೆ ಹಂಚ್ಕೊಂಡಿದ್ರು. ರಾಜ್ ಮತ್ತು ಸರೋಜಾದೇವಿ ಅವರ ಜೋಡಿ ಸಿನಿ ಪ್ರಿಯರಿಗೆ ಮೋಡಿಯನ್ನೇ ಮಾಡಿಬಿಟ್ಟಿತ್ತು. 29 ವರ್ಷ ನಾಯಕಿಯಾಗಿ ದಾಖಲೆ. ಚಿತ್ರರಂಗದಲ್ಲಿ ನಟಿಯರ ಹವಾ 5 ವರ್ಷ ಮಾತ್ರ ಅನ್ನೋಂಥ ಒಂದು ಮಾತಿದೆ. ಆದರೆ ನಾಯಕಿಯಾಗಿ ಕ್ರೇಜ್ ಕಡಿಮೆ ಆಗ್ತಿದ್ದಂತೆ ಪೋಷಕ ನಟಿಯಾಗಿ ನಟಿಸೋಕೆ ಆರಂಭಿಸಿಬಿಡ್ತಾರೆ. ಆದರೆ ಅವತ್ತಿನ ಕಾಲಕ್ಕೆ ಬರೋಬ್ಬರಿ 29 ವರ್ಷಗಳ ಕಾಲ ನಾಯಕಿಯಾಗಿ ನಟಿಸಿ ಬಿ ಸರೋಜಾದೇವಿಯವರು ದಾಖಲೆಯನ್ನೇ ಬರೆದಿದ್ರು. ಅವರು ಒಂದೇ ವರ್ಷದಲ್ಲಿ 12ರಿಂದ 13 ಸಿನಿಮಾಗಳಲ್ಲಿ ನಟಿಸಿದ ಉದಾಹರಣೆ ಕೂಡ ಇದೆ. ಸತತ 20 ಗಂಟೆಗಳ ಕಾಲ ಆಗ ಚಿತ್ರೀಕರಣದಲ್ಲಿ ಭಾಗವಹಿಸಿರುವ ದಿನಗಳೂ ಕೂಡ ಇವೆ. 1855ರಿಂದ 1984ರವರೆಗೆ ಸತತವಾಗಿ ಪ್ರಮುಖ ಪಾತ್ರಗಳಲ್ಲಿ ಮಾತ್ರವೇ ಆಕೆ ನಟಿಸಿದರು. ಈ ದಾಖಲೆಯನ್ನು ಮತ್ಯಾವ ನಟಿಯೂ ಮಾಡಿಲ್ಲ. ಇನ್ನು ಹಿಂದಿನ ಕಾಲದಲ್ಲಿ ನಾಯಕಿಯರು ಮದುವೆ ಆಗಿಬಿಟ್ರೆ ಅಲ್ಲಿಗೆ ಸಿನಿ ಬದುಕು ಅರ್ಧ ಮುಗಿದಂತೆ ಅಂತಲೇ ಅಂತ ಇದ್ರು. ಆದರೆ ಬಿ ಸರೋಜಾದೇವಿ ಅವರಿಗೆ ಮದುವೆ ಆದ ಬಳಿಕ ಕೂಡ ನಟಿಸೋದು ಬೇಡ ಅಂತ ಅವರ ತಾಯಿ ಕೂಡ ಹೇಳಿದ್ರಂತೆ. ಆದರೆ ಸರೋಜಾದೇವಿಯವರ ಪತಿ ಹರ್ಷ ಅವರು ಯಾವುದೇ ರೀತಿಯಿಂದನೂ ಅಪೋಸ್ ಮಾಡಿರಲಿಲ್ಲ. ಅವರ ಸಹಕಾರದಿಂದನೇ ಮದುವೆ ನಂತರ ಕೂಡ ಸರೋಜಾದೇವಿಯವರು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದರು. ಆದರೆ ಅವರು ಪತಿ ಹರ್ಷ ಅವರ ಅಗಲಿಕೆಯ ನಂತರ ಸರೋಜಾದೇವಿಯವರು ಖಿನ್ನತೆಗೆ ಒಳಗಾಗಿ ಒಂದು ವರ್ಷ ಯಾವುದೇ ಸಿನಿಮಾಗಳಲ್ಲೂ ಕೂಡ ಬಣ್ಣ ಹಚ್ಚಿರಲಿಲ್ಲ. ಅದಾದ ನಂತರ ಅವರು ಯಾವ ಹಳೆ ಸಿನಿಮಾಗಳಿದ್ವೋ, ಯಾವ ಸಿನಿಮಾಗೆ ಸೈನ್ ಮಾಡಿದ್ರು ಆ ಸಿನಿಮಾಗಳಲ್ಲಿ ಮಾತ್ರ ಅವರು ಬಂದು ಶೂಟಿಂಗಿಗೆ ಬಂದು ಪೂರ್ತಿ ಮಾಡಿ ಹೋಗಿದ್ರು ಅಷ್ಟೇ. ಅದಾದ ನಂತರ 5 ವರ್ಷ ಆದಮೇಲೆ ಅವರು ಮತ್ತೆ ಬಣ್ಣದ ಲೋಕಕ್ಕೆ ವಾಪಸ್ಸಾಗಿದ್ರು. ಇನ್ನು ಕನ್ನಡದ ಲೇಡಿ ಸೂಪರ್ ಸ್ಟಾರ್ ಡಾಕ್ಟರ್ ರಾಜ್ಕುಮಾರ್ ಚಿತ್ರರಂಗಕ್ಕೆ ಬಂದ 2 ವರ್ಷಗಳ ಬಳಿಕ ಬಿ ಸರೋಜಾದೇವಿಯವರು ಕೂಡ ಚಿತ್ರರಂಗಕ್ಕೆ ಪದಾರ್ಪಣೆಯನ್ನು ಮಾಡಿದರು. ಭಾರತಕ್ಕೆ ಸ್ವತಂತ್ರ ಸಿಕ್ಕ ಬಳಿಕ ಅದು ಸಿನಿಮಾ ರಂಗ ಬೆಳವಣಿಗೆ ಆರಂಭಿಸಿದ ದಿನಗಳವು. ಅಂತಹ ಟೈಮ್ನಲ್ಲಿ ಸಾಲು ಸಾಲು ಸಿನಿಮಾಗಳಲ್ಲಿ ಬಿ ಸರೋಜಾದೇವಿಯವರು ನಟಿಸೋದಕ್ಕೆ ಶುರು ಮಾಡಿದರು. ಕಿತ್ತೂರು ರಾಣಿ ಚೆನ್ನಮ್ಮ ಚಿತ್ರದಲ್ಲಿ ನಟಿಸಿ ಜನಪ್ರಿಯರಾಗಿದ್ದರು. ಅದಾದ ನಂತರ ಅವರು ಮಹಿಳಾ ಪ್ರಧಾನ ಸಿನಿಮಾಗಳಲ್ಲಿ ನಟಿಸೋಕೆ ಅವಕಾಶವನ್ನು ಸಿಕ್ತು. ಹಲವು ಹಿಟ್ ಸಿನಿಮಾಗಳನ್ನು ಕೊಟ್ಟು ಕನ್ನಡದ ಮೊದಲ ಲೇಡಿ ಸೂಪರ್ ಸ್ಟಾರ್ ಅನ್ಸ್ಕೊಂಡ್ರು. ಇನ್ನು ಇವರು ಕನ್ನಡದ ನಟಿಯಾಗಿದ್ರು ಕೂಡ ತಮಿಳು ಚಿತ್ರರಂಗದಲ್ಲಿ ಬಹಳ ಜನಪ್ರಿಯತೆಯನ್ನು ಪಡ್ಕೊಂಡಿದ್ರು ಸರೋಜಾದೇವಿಯವರು. ಅದರಲ್ಲೂ MGR ಹಾಗೂ B Saroja Devi super hit ಜೋಡಿ ಅಂತಲೇ ಅನಿಸ್ಕೊಂಡ್ಬಿಟ್ಟಿತ್ತು. MGR ಜೊತೆ ರಾಜಕೀಯ ರಂಗ ಏನಾದರೂ ಪ್ರವೇಶಿಸಿದ್ರೆ ತಮಿಳ್ನಾಡಿನ CM ಆಗಿ ಬಿಡ್ತಿದ್ರೇನೋ ಸರೋಜಾದೇವಿಯವರು ಅನ್ನೋ ಮಾತು ಕೂಡ ಬರ್ತಾ ಇತ್ತು. ಅಷ್ಟರ ಮಟ್ಟಿಗೆ ಅಭಿಮಾನಿಗಳ ಪ್ರೀತಿ ಕೂಡ ಸರೋಜಾದೇವಿಯವರಿಗೆ ಸಿಕ್ಕಿತ್ತು. ಇನ್ನು ಸಿನಿಮಾದಲ್ಲಿ ಕಡಿಮೆ ಸಂಭಾವನೆ ಸಿಕ್ತಿದ್ರೂ ಕೂಡ ಅದನ್ನು ಸಮಯೋಚಿತವಾಗಿ ಸರೋಜಮ್ಮನವರ ಅಮ್ಮ ಹೂಡಿಕೆಯನ್ನು ಮಾಡಿದ್ರಂತೆ. ದುಡಿದ ಹಣವನ್ನೆಲ್ಲ ಅವರು ಚಿನ್ನ ಮತ್ತು ಪ್ರಾಪರ್ಟಿ ಮೇಲೆ ಹಾಕಿದ್ರು. ಸೊ ಅದೇ ಈಗ ಕೋಟಿಗಳ ಲೆಕ್ಕದಲ್ಲಿ ಬೆಲೆ ಬಾಳ್ತಾ ಇದೆ. ಸರೋಜಾದೇವಿಯವರು ಒಟ್ಟು ಆಸ್ತಿಯನ್ನು ನೋಡೋದಾದರೆ ಸರೋಜಾದೇವಿಯವರಿಗೆ ರಾಮನಗರ ಜಿಲ್ಲೆಯಲ್ಲಿ 70 ಎಕರೆ ಜಮೀನಿದೆ. 1 ಎಕರೆ ಇವತ್ತಿಗೆ ಕಡಿಮೆ ಅಂತಂದ್ರೂ ಕೂಡ 3 ಕೋಟಿ ಬೆಲೆ ಬಾಳುತ್ತೆ. ಇನ್ನು ಸದಾಶಿವನಗರದಲ್ಲಿ ಭವ್ಯವಾದ ಒಂದು ಬಂಗಲೆ ಇದೆ. ಮಲ್ಲೇಶ್ವರಂನಲ್ಲೂ ಕೂಡ ಒಂದು ಭವ್ಯವಾದ ಮನೆಯೇ ಇದೆ. ಅದಾದ ನಂತರ ನೆಲಮಂಗಲದ ರಸ್ತೆಯಲ್ಲಿ ಒಂದು ಆಸ್ತಿ ಇದೆಯಂತೆ. ಚಿನ್ನವನ್ನು ಒಂದು ಪೆಟ್ಟಿಗೆ ಹಾಕಿದ್ರೂ ಕೂಡ ಅದು ಖಾಲಿನೇ ಆಗೋದಿಲ್ಲ ಅಂತೆ, ಅಷ್ಟು ಮಟ್ಟಿಗೆ ಇದೆಯಂತೆ. ಅದು ಯಾವ ಮಟ್ಟಿಗೆ ಅವ್ರ ಹತ್ರ ಇದೆ ಅಂತಂದರೆ ಅವರು ಬೇರೆಯವರ ಮಕ್ಕಳಿಗೂ ಕೂಡ ಚಿನ್ನವನ್ನು ಹಾಕಿ ಖುಷಿಯನ್ನು ಪಡ್ತಿದ್ರಂತೆ ಸರೋಜಮ್ಮ ಅವರು. ಇನ್ನು ಹೆಚ್ಚು ಕಡಿಮೆ ಸರೋಜಾ ದೇವಿಯವರ ಬಳಿ 500 ಕೋಟಿ ಆಸ್ತಿ ಇದೆ ಅಂತ ಅಂದಾಜಿಸಲಾಗಿದೆ. ಸರೋಜಾದೇವಿಯವರು ಒಬ್ಬ ಶಿಸ್ತಿನ ನಟಿಯಾಗಿದ್ದು ಇವರಿಗೆ ಸೀರೆ ಒಡವೆ ಬಿಟ್ಟರೆ ಬೇರೆ ಯಾವ ಹವ್ಯಾಸ ಕೂಡ ಇಲ್ಲವಂತೆ. ಸೊ ಇವರು ಸೀರೆ ಮತ್ತು ಒಡವೆ ಮೇಲೆ ಅವ್ರಿಗೆ ಒಲವು ಜಾಸ್ತಿ. ಅದನ್ನ ಆಬ್ವಿಯಸ್ಲಿ ಅದು ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ. ಅದೇ ರೀತಿ ಸರೋಜಾದೇವಿಯವ್ರಿಗೂ ಕೂಡ ಸೀರೆ ಒಡವೆ ಮೇಲೆ ಬಿಟ್ಟರೆ ಬೇರೆ ಯಾವುದ್ರ ಮೇಲೂ ಕೂಡ ಆಸಕ್ತಿ ಇಲ್ಲ. ಇನ್ನು ಆಗಿನ ಕಾಲಕ್ಕೆ ಅವರು ಸರೋಜಾದೇವಿಯವರಿಗೆ ಅವರ ಅಮ್ಮನೇ ಬೌನ್ಸರ್. ಈಗಿನವ್ರ ಹಾಗೆ 10ರಿಂದ 20 ಜನ ಬೌನ್ಸರ್ಗಳು ಯಾರೂ ಇರ್ತಿರ್ಲಿಲ್ಲ. ಸೊ ಅವ್ರು ಏನು ದುಡಿತಾ ಇದ್ರು ಅವ್ರ ಅಮ್ಮನೇ ಅದನ್ನು ತಗೊಳ್ತಾ ಇದ್ರು, ಅವ್ರ ಅಮ್ಮನೇ ಹೂಡಿಕೆ ಮಾಡ್ತಾಯಿದ್ರು. ಬೇರೆ ಯಾವುದೇ ರೀತಿಯಿಂದನೂ ಖರ್ಚು ವೆಚ್ಚಗಳನ್ನ ಮಾಡ್ತಾ ಇರಲಿಲ್ಲ. ಇನ್ನು ಸರೋಜಾದೇವಿಯವರು ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅವ್ರು ಹುಟ್ಟೂರದಂಥ ದಶಾವರದಲ್ಲಿ ಶಾಲೆ ಕೂಡ ತೆರೆದಿದ್ದಾರೆ. ಇವ್ರದ್ದೇ ಆದಂತಹ ಒಂದು ಶಾಲೆ ಕೂಡ ಇದೆ. ಒಟ್ಟಿನಲ್ಲಿ ಲೆಜೆಂಡ್ ಹೀರೋಯಿನ್ನ ನಾವು ನಮ್ಮ ಇಡೀ ಚಿತ್ರರಂಗ ಕಳೆದುಕೊಂಡಿದ್ದು ಎಲ್ಲರೂ ಕೂಡ ದುಃಖದಲ್ಲೇ ಇದ್ದಾರೆ. ಇನ್ನೇನಿದ್ರೂ ಕೂಡ ಅವರ ಅಭಿನಯ, ಅವರ ಚಿತ್ರಗಳು, ಅವರ ವ್ಯಕ್ತಿತ್ವ ಮಾತ್ರ ಜೀವಂತವಾಗಿ ಸದಾ ನಮ್ಮ ಜೊತೆ ಇರುತ್ತೆ.